ಜೀವನನ ಒಂಚೂರು ಯಾವುದಾದ್ರೂ ಒಂದು ರೀತಿಲಿ ಮುಂದೆ ತಗೊಂಡೋಗ್ಬೇಕು ಅಂದಾಗ ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ನಿಂಬೆಹಣ್ಣು ಗಿರಿಯಪ್ಪ ಅಂತಲೇ ಫೇಮಸ್ಸು. ಅಲ್ಲಿಂದ ನಮ್ಮ ತಾಯಿ ಜೊತೆ ಆದರು, ನಮ್ಮ ಅಣ್ಣ ಜೊತೆ ಆದ, ನಮ್ಮ ಅಕ್ಕನೂ ಮಾರಿದ್ರು, ಕೊನೆಗೆ ನಾನು ನಿಂಬೆಹಣ್ಣು ಮಾರಿದೆ.
ಹ್ಮ್.
ಅದು ನಮ್ಮ ವಂಶದ ಒಂದು ಪರಂಪರೆ ಥರ, ನಮ್ಮಪ್ಪ ಮಾಡಿದ್ದನ್ನ ಉಳಿಸ್ಕೊಂಡು ಹೋಗ್ತಾ ಇರಬೇಕು ಅಂತ.
ಹ್ಮ್.
ಇದೇ ಮಾದನಾಯಕನಹಳ್ಳಿನಲ್ಲಿ ನಾನು ನಮ್ಮಮ್ಮ ನಿಂಬೆಹಣ್ಣು ಮಾರಿದ್ವಿ, ನಮ್ಮಪ್ಪ ಮಾರಿದ್ದಾರೆ, ನಮ್ಮ ಅಕ್ಕ ಮಾರಿದ್ದಾರೆ, ನಮ್ಮ ಅಣ್ಣ ಮಾರಿದ್ದಾರೆ. ಜಾಗ ಇಲ್ಲದೆ ಇದ್ದಾಗ ಎಷ್ಟೋ ಸರಿ ಹೇಳಿದ್ದೀನಿ, ಆ ಫುಟ್ಪಾತ್ನಲ್ಲಿ ಒಂದು ಕಡೆ ನಾನು, ಒಂದು ಕಡೆ ನಮ್ಮಮ್ಮ ಮಾರಿ ಬೆಳಗ್ಗೆ ವ್ಯಾಪಾರ ಮಾಡ್ಕೊಂಡು ಊರಿಗೆ ಹೋಗಿದ್ದೀವಿ. ಯಾಕೆಂದರೆ ಬೆಂಗಳೂರಲ್ಲಿ ಮನೆ ಇರ್ತಿರಲಿಲ್ಲ. ವ್ಯಾಪಾರ ಮಾಡಬೇಕು ಅಂದರೆ ಅಲ್ಲೇ ಫುಟ್ಪಾತಲ್ಲಿ ತಂದಿರೋ ನಿಂಬೆಹಣ್ಣೆಲ್ಲ ಇಟ್ಕೊಂಡು ಯಾರಾದರೂ ಹೊತ್ಕೊಬಿಡ್ತಾರೆ ಅಂತ ಅದ್ರ ಪಕ್ಕದಲ್ಲೇ ಮಲ್ಕೋಬೇಕು. ತುಂಬ ದಿವಸ ಮಲ್ಕೊಂಡಿದ್ದೀವಿ, ತುಂಬ ನೋವನ್ನು ಅನುಭವಿಸಿದ್ದೀವಿ. ಕೆಲವರೆಲ್ಲ ಆಡ್ಕೊಂಡಿದ್ದಾರೆ, ಇವನು ನಿಂಬೆಹಣ್ಣು ಮಾರ್ತಾಯಿದ್ನ, ಇವನು ಫುಟ್ಪಾತಲ್ಲಿ ಮ ಮಲಗಿದ್ನ, ಇವನು ಇವ್ರ ಅಮ್ಮನಿಗೋಸ್ಕರ ಹಾಕೋದು ಕಣ್ಣೀರಲ್ಲ, ಫೇಕು, ಡವ್ವು ಅಂತ.
ಹ್ಮ್. ಹ್ಮ್.
ನೀವೇನು ಅಂದ್ಕೊಂಡ್ರು ಭಾವನೆ ಅನ್ನೋದು ನಾಟಕ ಅಲ್ಲ, ನಿಜ. ಭಾವನೆಗೆ ಬೆಲೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಅಂತರಾಳದಿಂದ ಬರ್ತಕ್ಕಂಥ ಭಾವನೆ.
ಹ್ಮ್.
ನಾನು ಅವ್ರಿಗೆಲ್ರಿಗೂ ಹೇಳೋದಷ್ಟೇ, ಅದನ್ನು ನೋಡಿ ನೀವು ನಕ್ಕ್ರಿ ಅಂದರೆ ಅದನ್ನು ನಗುನೇ, ನಗ್ರಿ, ನಗ್ತಾಯಿರಿ, ಖುಷಿಯಾಗಿರಿ.